ಹಲೋ ಹಾಯ್ ಮಕ್ಕಳೇ, ನಾನು ನಿಮಗೆ ಇವತ್ತು ನಾಲ್ಕನೇ ತರಗತಿಯ ಹತ್ತನೇ ಪಾಠ ಅಂದರೆ ಪದ್ಯ ಸರ್ವಜ್ಞನ ತ್ರಿಪದಿಗಳನ್ನು ಹೇಳ್ಕೊಡ್ಲಿದ್ದೀನಿ. ನೋಡಿ, ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಪೇರೆಂಟ್ಸು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಮಕ್ಕಳಿಗೆ ತೋರಿಸಿ. ನೀವು ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ಕನ್ನಡ ಕಲಿಯೋದಕ್ಕೆ ಕಷ್ಟಪಡ್ತಿದ್ದಾರೆ ಅಂದರೆ ಖಂಡಿತ ಕನ್ನಡ ಕಷ್ಟ ಅಲ್ಲ. ಏನು ಅದಕ್ಕೆ ಉತ್ತರಗಳನ್ನು ನೀವು ಬರೆಸ್ಬೋದು, ಅವರು ಕಾಪಿ ಮಾಡ್ಬೋದು. ಆದರೆ ಅದನ್ನು ಪದೇ ಪದೇ ಕೇಳಿಸ್ಕೊಳ್ಳುವಂಥ ಪ್ರವೃತ್ತಿ ಬೆಳೆಸಿದರೆ ಅವರಿಗೆ ಓದೋದು ಮತ್ತು ಬರೆಯೋದು ತುಂಬ ಸುಲಭವಾಗುತ್ತೆ. ಈ ವಿಡಿಯೋನ ದಯವಿಟ್ಟು ಮಕ್ಕಳಿಗೆ ತೋರಿಸಿ ಅಂತ ಹೇಳ್ತಾ ನಾನು ಇವತ್ತಿನ ಪಾಠವನ್ನು ಮಾಡೋದಕ್ಕೆ ಶುರು ಮಾಡ್ತೀನಿ. ಬನ್ನಿ ಮಕ್ಕಳೇ, ನಾವು ಇವತ್ತು ಶಿವ ಸರ್ವಜ್ಞನ ತ್ರಿಪದಿಗಳನ್ನು ತಿಳಿದುಕೊಳ್ಳೋಣ. ಪಾಠ ಹತ್ತು, ಪದ್ಯ ಸರ್ವಜ್ಞನ ತ್ರಿಪದಿಗಳು. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಮತ್ತೊಮ್ಮೆ ಓದ್ತೀನಿ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಈ ಒಂದು ಪದ್ಯದ ಸಾರಾಂಶ ಏನು ಅಂತ ನೋಡೋಣ. ಇಲ್ಲಿ ಜ್ಞಾನದ ಮಹತ್ವವನ್ನು, ಜ್ಞಾನಾರ್ಜನೆಯ ಮಹತ್ವವನ್ನು, ವಿದ್ಯೆಯ ಮಹತ್ವವನ್ನು ಹೇಳ್ಕೊಳ್ಳಲಾಗಿದೆ. ಅಹಂಕಾರದಿಂದ ಸರ್ವಜ್ಞ ಅನ್ನುವಂಥವನು ಆಗಿಲ್ಲ. ಸರ್ವಜ್ಞನು ಎಲ್ಲರಿಂದಲೂ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತ ಅಂದರೆ ಜ್ಞಾನಿಯಾಗಿದ್ದಾನೆ ಎಂದು ಹೇಳಲಾಗಿದೆ. ಎರಡನೇ ತ್ರಿಪದಿ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಮತ್ತೊಮ್ಮೆ ಓದ್ತೀನಿ, ಕೇಳಿಸ್ಕೊಳ್ಳಿ ಮಕ್ಕಳೇ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಇಲ್ಲಿ ಈ ಒಂದು ತ್ರಿಪದಿಯ ಪದ್ಯದ ಸಾರಾಂಶ ಏನೆಂದರೆ ದಾನದ ಮಹತ್ವವನ್ನು ಹೇಳಲಾಗಿದೆ. ನೀವೇನೆಲ್ಲ ಕೊಡ್ತೀರಾ ಅದು ನಿಮಗೆ, ಕೊಟ್ಟಿದ್ದು ತನಗೆ ಅಂದರೆ ನಮಗೆ, ನಾವು ನಮಗೆ ಬೇಕು ಅಂತ ಬಚ್ಚಿಟ್ಟಿದ್ದು ಅದು ಪರರಿಗೆ. ಹಾಗಾಗಿ ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂತ ಹೇಳ್ತಿದ್ದಾನೆ. ಸರಿನಾ? ಅಂದರೆ ದಾನ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ ಇಲ್ಲಿ ಸರ್ವಜ್ಞ. ಹಾಗೆ ಮುಂದಿನ ಒಂದು ತ್ರಿಪದಿ, ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ನೋಡಿ, ನೀವಿನ್ನೂ ಚಿಕ್ಕ ಮಕ್ಕಳು, ಜಾತಿ ಅಂದರೆ ಏನು ಗೊತ್ತಿಲ್ಲ, ಅವನು ಬೇರೆಯವನು ಇವನು ಬೇರೆಯವನು ಅಂತ ಹೇಳಿ ಎಲ್ಲ ಜನಗಳು ಭೇದ ಭಾವ ಮಾಡ್ತಿರ್ತಾರೆ, ಡಿಸ್ಕ್ರಿಮಿನೇಷನ್ ಮಾಡ್ತಿರ್ತಾರೆ. ಅದು ತಪ್ಪು ಅನ್ನುವಂಥದ್ದನ್ನು ಇಲ್ಲಿ ಸರ್ವಜ್ಞ ಹೇಳ್ತಿದ್ದಾನೆ. ಜಾತಿ ಭೇದ ಯಾಕೆ? ಜಾತಿಹೀನ ಅಂದರೆ ಎಲ್ಲರ ಮನೆಯಲ್ಲೂ ಸಹ ಜ್ಞಾನದ ಜ್ಯೋತಿ ಬೆಳಕು ಇರುತ್ತೆ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಜಾತಿ ಮತ ಭೇದ ಮಾಡಬಾರ್ದು ಅನ್ನುವಂಥದ್ದನ್ನು ಇಲ್ಲಿ ಸರ್ವಜ್ಞ ತನ್ನ ವಚನದಲ್ಲಿ, ತನ್ನ ತ್ರಿಪದಿಯಲ್ಲಿ ಹೇಳ್ತಾ ಇರೋಂಥದ್ದು ಮಕ್ಕಳೇ. ನೋಡಿ, ಮುಂದಿನ ಒಂದು ಪದ್ಯ ಅಥವಾ ತ್ರಿಪದಿ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಒನ್ನಾಗದೇ ಬಿಡದು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವನ ಧರ್ಮ ಹೊನ್ನಾಗದೇ ಬಿಡದು ಸರ್ವಜ್ಞ. ಒಂದು ಧರ್ಮದ ಮಹತ್ವವನ್ನು ಹೇಳ್ತಾ ಇದ್ದಾನೆ ಇಲ್ಲಿ ಸರ್ವಜ್ಞ. ನೀವು ಆಗ ಬಾ ಈಗ ಬಾ ಆಮೇಲೆ ಕೊಡ್ತೀನಿ, ಹೋಗಿ ಬಾ ಆಮೇಲೆ ಕೊಡ್ತೀನಿ ಅನ್ನೋವಂಥವ್ರ ಬದಲು ನಿಮ್ಮ ಹತ್ರ ಇರೋ ಅಂಥದ್ದನ್ನು ಈಗಲೇ ಕರೆದು ಕೊಡು, ಅಂಥವ್ರ ಬದುಕು ಒಂದು ಹೊನ್ನಾಗುತ್ತೆ, ಚಿನ್ನವಾಗುತ್ತೆ ಅನ್ನೋ ರೀತಿಯಲ್ಲಿ ತನ್ನ ಧರ್ಮದ ಮಹತ್ವವನ್ನು ಹೇಳ್ತಾ ಇದ್ದಾನೆ. ತನ್ನ ಬಳಿ ಏನಿರುತ್ತೆ ಅದನ್ನು ತಕ್ಷಣ ಕೊಡುವಂಥದ್ದು ಧರ್ಮ, ಅಂಥವ್ರ ಬದುಕು ಚಿನ್ನ ಆಗುತ್ತೆ ಅನ್ನುವಂಥದ್ದನ್ನು ಸರ್ವಜ್ಞ ಹೇಳ್ತಾ ಇದ್ದಾನೆ ಮಕ್ಕಳೇ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಈಗಾಗಲೇ ನಾವು ಜಾತಿ ಬಗ್ಗೆ ನೋಡಿದ್ವಲ್ಲ, ಹಾಗೆಯೇ ಈ ಜಾತಿ ಮತ ಧರ್ಮಗಳ ಬಗ್ಗೆ ಇಲ್ಲಿ ಸರ್ವಜ್ಞ ಹೇಳ್ತಾ ಇರೋಂಥದ್ದು, ನಡೆಯೋದಕ್ಕೆ ಇರುವಂಥದ್ದು ಭೂಮಿ ಒಂದೇ, ನೀರು ಒಂದೇ, ಬೆಂಕಿ ಒಂದೇ. ಎಲ್ರಿಗೂ ಸಹ ಭೂಮಿ, ನೀರು, ಬೆಂಕಿ ಎಲ್ಲ ಒಂದೇ ಇರುವಾಗ ಈ ಕುಲಗೋತ್ರ ಭೇದ ಭಾವ ಯಾಕೆ ಎಂದು ಪ್ರಶ್ನೆ ಮಾಡಿದ್ದಾನೆ ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಹಾಗೆ ಮುಂದಿನ ತ್ರಿಪದಿ, ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು ಸರ್ವಜ್ಞ. ಇಲ್ಲಿ ಸರ್ವಜ್ಞ ಕೋಪ ಅನ್ನುವಂಥದ್ದು ತಪ್ಪು, ಅದು ಪಾಪ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಕೋಪವು ಪಾಪಕ್ಕೆ ಒಂದು ಮೂಲವಾಗಿದೆ ಎಂದು ಹೇಳಿ, ಸುಖ ದುಃಖಗಳನ್ನು ಸಮಾನವಾಗಿ ಕಾಣುವವರಿಗೆ ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಕಾಂಬವಗೆ ಅಂದರೆ ಕಾಣುವವರಿಗೆ, ಸುಖ ದುಃಖಗಳನ್ನು ಸಮಾನವಾಗಿ ಕಾಣುವವರಿಗೆ ಯಾವುದೇ ರೀತಿಯ ಪಾಪ ಇರೋದಿಲ್ಲ ಯಾವುದೇ ರೀತಿಯ ಅಪಾಯ ಅನ್ನುವಂಥದ್ದು, ಆಪತ್ತು ಅನ್ನುವಂಥದ್ದು ಇರೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ನೋಡಿ, ಎಷ್ಟು ಚೆನ್ನಾಗಿ ತ್ರಿಪದಿ ಮೂರು ಸಾಲುಗಳ ಈ ಒಂದು ಪದ್ಯದಲ್ಲಿ ಜೀವನದ ಬಗ್ಗೆ ಅದ್ಭುತವಾಗಿ ಸರ್ವಜ್ಞ ಹೇಳಿರುವಂಥದ್ದು ಕಾಣ್ತೀವಿ. ಹಾಗಾಗಿ ಅಹಂಕಾರ ಮಾಡಬಾರ್ದು, ಕೋಪ ಮಾಡ್ಕೊಳ್ಬಾರ್ದು, ಜಾತೀಯತೆ, ಧರ್ಮ, ಮತ ಭೇದ ಭಾವಗಳನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಇವನ ಈ ವಚನಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ದಾನ ಧರ್ಮ ಮಾಡುವಂಥದ್ದು ಸಹ ಬಹಳ ಮುಖ್ಯ ಅನ್ನುವಂಥದ್ದನ್ನು ಹೇಳಿದ್ದಾನೆ. ಸರಿ ಮಕ್ಕಳೇ, ಈಗ ಅಭ್ಯಾಸದ ಕಡೆ ನೋಡೋಣ, ಪದಗಳ ಅರ್ಥ ನೋಡೋಣ. ಇಲ್ಲಿ ಗರ್ವ ಅಂದರೆ ಜಂಬ, ಈಗೋ ಅಂತ ಕರಿತೀರಲ್ಲ ಅದು. ನುಡಿ ಮಾತು, ಪರ್ವತ ಬೆಟ್ಟ, ಅಗ್ನಿ ಬೆಂಕಿ, ಕುಲ ಗೋತ್ರ ಜಾತಿ ಅಥವಾ ವಂಶ, ಆಪತ್ತು ಅಪಾಯ ಅಥವಾ ತೊಂದರೆ, ಬಗೆ ರೀತಿ ಅಥವಾ ವಿಧ. ಆದರೆ ಈ ಪದ್ಯದಲ್ಲೆಲ್ಲೂ ಬಗೆ ಅನ್ನುವಂಥ ಪದಗಳನ್ನು ಹೇಳಿಲ್ಲ. ಆದಾಗ್ಯೂ ಬಗೆಯ ಅರ್ಥ ಅಂದರೆ ಇಲ್ಲಿ ರೀತಿ ಮತ್ತು ವಿಧ ಅಂತ ಹೇಳ್ಬೋದು. ಅಲ್ಲಿ ಕಾಂಬವಗೆ ಅಂತ ಇದೆ, ಕಾಣುವವನಿಗೆ ಅಂತ ಇರುವಂಥದ್ದು, ಬಗೆ ಅನ್ನುವಂಥದ್ದು ಎಲ್ಲೂ ಸಹ ಇರೋದಿಲ್ಲ. ಇರಲಿ, ಪುಸ್ತಕದಲ್ಲೂ ಕೆಲವೊಮ್ಮೆ ತಪ್ಪಾಗುತ್ತೆ. ಆದರೆ ಈ ಪದದ ಅರ್ಥ ಏನು, ಬಗೆ ಅನ್ನೋದಕ್ಕೆ ರೀತಿ ಅಥವಾ ವಿಧ ಅನ್ನುವಂಥದ್ದು. ನೆಕ್ಸ್ಟ್ ಟಿಪ್ಪಣಿ ನೋಡೋಣ. ಇಲ್ಲಿ ಬುತ್ತಿ ಅನ್ನುವಂಥದ್ದಿದೆ. ಅಂದರೆ ಪ್ರಯಾಣ ಕಾಲಕ್ಕಾಗಿ ಕಟ್ಟಿ ಸಿದ್ಧಪಡಿಸಿದ ಮೊಸರನ್ನ, ಕಲಸನ್ನ, ರೊಟ್ಟಿ ಮೊದಲಾದವುಗಳು ಒಳಗೊಂಡಿದ್ದನ್ನು ಬುತ್ತಿ ಅಂತ. ಈಗ ನೀವು ಊಟದ ಬಾಕ್ಸ್ ತೊಗೊಂಬರ್ತೀರಲ್ವ, ಹಾಗೇನೆ ಹಿಂದೆ ಏನು ಬುತ್ತಿ ಅಂತ ಕರೀತಾ ಇದ್ರು. ಹೊಲದಲ್ಲಿ ತೋಟದಲ್ಲಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಅಥವಾ ಪ್ರಯಾಣ ಹೋಗುವಂಥ ಸಂದರ್ಭದಲ್ಲಿ ರೊಟ್ಟಿ, ಚಟ್ನಿ, ಕೆಲವೊಂದೆಲ್ಲ ಪದಾರ್ಥಗಳನ್ನು ಕೆಡದಲ್ಲೇ ಇರುವಂಥದ್ದನ್ನು ಒಂದಿಷ್ಟು ಆ ಪ್ರಯಾಣದಲ್ಲಿ ಅವನಿಗೆ ಹಸಿವಾದರೆ ತಿನ್ನಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ರು, ಕಟ್ಕೊಡ್ಲಾಗ್ತಿತ್ತು. ಅದನ್ನು ಬುತ್ತಿ ಅಂತ ಹೇಳ್ತಾಯಿದ್ರು, ಸರಿನಾ? ಹಾಗೆ ತ್ರಿಪದಿ ಅಂದರೆ ಮೂರು ಸಾಲುಗಳ ಪದ್ಯ. ತ್ರಿ ಮೂರು, ಪದಿ ಸಾಲು, ತ್ರಿಪದಿ ಅಂದರೆ ಮೂರು ಸಾಲುಗಳು ಹೊಂದಿರುವಂಥ ಪದ್ಯ ಅಂತ ಹೇಳಲಾಗುತ್ತೆ. ಹಾಗೆ ಅಭ್ಯಾಸಗಳನ್ನು ಮಾಡೋಣ. ಇಲ್ಲಿ ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ಯಾವ ರೀತಿಯಾಗಿದ್ದಾನೆ ಅನ್ನುವಂಥ ಪ್ರಶ್ನೆ. ಅದಕ್ಕೆ ಉತ್ತರ, ಸರ್ವಜ್ಞನು ವಿದ್ಯೆಯ ಪರ್ವತದಂತೆ ಆಗಿದ್ದಾನೆ. ಹಾಗೆ ಎರಡನೇ ಪ್ರಶ್ನೆ, ಕೊಟ್ಟಿದ್ದು ತನಗೆ ಆದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ ಅಲ್ವಾ? ಬಚ್ಚಿಟ್ಟಿದ್ದು ಪರರಿಂಗೆ ಅಂತ ಹೇಳ್ತಾನಲ್ಲಿ, ಸರಿನಾ? ನನಗೆ ಇರಲಿ ಅಂತ ಬಚ್ಚಿಟ್ರೆ ಅದು ಯಾರೋ ಬೇರೆಯವ್ರು ಎತ್ಕೊಂತಾರೆ. ಅದೇ ಬೇರೆಯವ್ರಿಗೆ ನಾವಾಗ ನಾವು ಕೊಟ್ಟರೆ ಅದು ತಮಗೆ ಬರುವಂಥ ಧರ್ಮ ಅಂತ ಹೇಳುವಂಥದ್ದು. ಮೂರನೇ ಪ್ರಶ್ನೆ, ಎರಡನೇ ಪ್ರಶ್ನೆ ಮತ್ತೊಮ್ಮೆ ಓದ್ಲಾ? ಪ್ರಶ್ನೆ ಮತ್ತು ಉತ್ತರ ಮಾತ್ರ ಓದ್ತೀನಿ, ಕೇಳಿಸ್ಕೊಳ್ಳಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ಮೂರು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ವಿದ್ಯಾವಂತನ ಮನೆಯ ಜ್ಯೋತಿಯು ಹೀನವಲ್ಲ.
ಉತ್ತರ ಏನು? ವಿದ್ಯಾವಂತನ ಮನೆಯ ಜ್ಯೋತಿಯು ಹೀನವಲ್ಲ. ನೋಡಿ, ಪದಗಳನ್ನು ಗುರುತಿಸಿ ಓದುವಂಥದ್ದು ಬರೆಯುವಂಥದ್ದು ಪ್ರಾಕ್ಟೀಸ್ ಮಾಡಿ. ಸುಮ್ಮನೆ ಕಾಪಿ ಪೇಸ್ಟ್ ಮಾಡಬೇಡಿ. ಸುಮ್ಮನೆ ಕಾಪಿ ಮಾಡ್ಕೊಂಡು ಹೋದರೆ ನಿಮಗೆ ನೆನಪಿನಲ್ಲಿ ಉಳಿಯೋದಿಲ್ಲ. ಹೇಳ್ಕೊಬೇಕು, ಬರೆಯುವಂಥದ್ದನ್ನು ಹೇಳಿ ಬರೀಬೇಕು. ಪ್ರಶ್ನೆ ನಾಲ್ಕು, ಪಾಪದ ನೆಲಗಟ್ಟು ಯಾವುದು? ಪಾಪದ ನೆಲಗಟ್ಟು ಸುಳ್ಳು, ಸುಳ್ಳು ಹೇಳಬಾರ್ದು. ಮುಂದಿನ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಅದರಲ್ಲಿ ಒಂದು ಪ್ರಶ್ನೆ ಮೊದಲನೆಯದು, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಸರ್ವಜ್ಞನು ತನ್ನೆಲ್ಲ ಜ್ಞಾನವನ್ನು ಇತರರಿಗೆ ಹಂಚುವುದರಿಂದ ವಿದ್ಯೆಯ ಪರ್ವದಂತೆ ಪರ್ವತದಂತೆ ಆಗಿದ್ದಾನೆ. ಯಾವತ್ತೂ ಕೊಟ್ಟರೆ ಹೆಚ್ಚು ಅಂಥದ್ದು ಅಂತಂದರೆ ಅದು ವಿದ್ಯೆ ಅಂತ ಹೇಳ್ಬೋದು. ನೀವು ಯಾವುದೇ ಸಂಪತ್ತುಗಳನ್ನು ಅದು ಕೊಟ್ಟರೆ ಮತ್ತೆ ವಾಪಸ್ ಬರೋದಿಲ್ಲ, ಆದರೆ ವಿದ್ಯೆ ಕೊಟ್ಟರೆ ಅದು ವಾಪಸ್ ಬರುವಂಥದ್ದು ಮತ್ತು ಹೆಚ್ಚು ಆಗುವಂಥದ್ದು ಅಂತ ಹೇಳ್ಬೋದು. ಹಾಗಾಗಿ ಸರ್ವಜ್ಞನು ತನ್ನೆಲ್ಲ ಜ್ಞಾನವನ್ನು ಇತರರಿಗೆ ಹಂಚಿರುವುದರಿಂದ ವಿದ್ಯೆಯ ಪರ್ವದ ಪರ್ವತದಂತೆ ಆಗಿದ್ದಾನೆ ಅಂತ ಹೇಳಲಾಗುತ್ತೆ. ಪ್ರಶ್ನೆ ಎರಡು, ಕುಲಗೋತ್ರಗಳ ನಡುವೆ ಭಿನ್ನತೆ ಯಾಕೆ ಇರಬಾರದು? ಎಲ್ಲ ಕುಲಗೋತ್ರಗಳಲ್ಲೂ ಒಂದೇ ರಕ್ತ ಹರಿಯುವುದರಿಂದ ಅವುಗಳ ನಡುವೆ ಭಿನ್ನತೆ ಇರಬಾರದು. ಇರೋದೊಂದೇ ಭೂಮಿ, ಇರುವುದೊಂದೇ ನೀರು, ಇರುವುದೊಂದೇ ಬೆಂಕಿ. ಹಾಗಾಗಿ ಕುಲಗೋತ್ರಗಳ ನಡುವೆ ಭಿನ್ನತೆ ಯಾಕೆ? ಎಲ್ಲರೂ ಬಳಸುವಂಥದ್ದು ಒಂದೇ ಭೂಮಿ, ಒಂದೇ ನೀರು, ಒಂದೇ ಬೆಂಕಿ. ಮತ್ತು ನಮ್ಮ ಎಲ್ಲರಲ್ಲೂ ಸಹ ಹರಿತಾ ಇರುವಂಥದ್ದು ಒಂದೇ ರಕ್ತ, ಹಾಗಾಗಿ ಭಿನ್ನತೆ ಇರಬಾರ್ದು ಅಂತ. ನೆಕ್ಸ್ಟ್, ಭಾಷಾ ಚಟುವಟಿಕೆ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ನೋಡಿ, ಇಲ್ಲಿ ಹಾಳು, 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 ಆಳು. ಹಾಳು ಅಂದರೆ ಕೆಡುವಂಥದ್ದು, ಆಳು ಅಂದರೆ ಇಲ್ಲಿ ಆಳ್ವಿಕೆ ಮಾಡುವಂಥದ್ದು ಆಗುತ್ತೆ ಮತ್ತು ಕೆಲಸ ಮಾಡುವಂಥ ವ್ಯಕ್ತಿ ಆಳು ಅನ್ನುವಂಥದ್ದು ಆಗುತ್ತೆ. ವ್ಯಕ್ತಿ ಅನ್ನೋ ರೀತಿಯಲ್ಲೂ ಗುರುತಿಸ್ಕೊಳ್ತಾರೆ. ಹುಳಿ ಮತ್ತು ಹುಳಿ. ಹುಳಿ ಅಂದರೆ ಅದು ಒಂದು ರೀತಿಯ ಟೇಸ್ಟ್, ಸೋರ್ ಅಂತ ಹೇಳ್ತೀರಲ್ಲ ಆ ರೀತಿಯಲ್ಲಿ ಹುಳಿ ಅನ್ನುವಂಥದ್ದು. ಉಪ್ಪು, ಹುಳಿ, ಖಾರ, ರುಚಿಗಳು ಹೇಳ್ತೀವಲ್ಲ, ಅದು ಒಂದು ಟೇಸ್ಟ್ ಹುಳಿ. ಹುಳಿ ಹುಳಿ ಅನ್ನುವಂಥದ್ದು ನೋಡಿ, ಹುಳಿಪೆಟ್ಟು ಅಂತಾರೆ. ಅಂದರೆ ಶಿಲೆಗೆ ಒಂದು ಉಳಿಪೆಟ್ಟು, ಶಿಲೆಯನ್ನು ಕೆತ್ತೋದಕ್ಕೆ ಬಳಸುವಂಥ ಒಂದು ಸಾಧನ ಉಳಿ. ಅಥವಾ ಉಳಿಯುವುದು ಅಥವಾ ಸೇವಿಂಗ್, ಉಳಿತಾಯ ಅನ್ನೋ ರೀತಿಯಲ್ಲೂ ಬಳಸ್ಬೋದು. ಉಳಿ ಅಂತಂದರೆ ಇಲ್ಲಿ ಅವೆರಡೇ ಅಕ್ಷರದ ಪದದ ಅರ್ಥವನ್ನು ತಿಳಿಯೋದಾದರೆ ಅದು ಒಂದು ಸಾಧನ ಅಂತ ಹೇಳ್ಬೋದು. ನೆಕ್ಸ್ಟ್, ಹುಣ್ಣು ಮತ್ತು ಹುಣ್ಣು. ಹುಣ್ಣು ಅಂತ ಅಂದರೆ ಅದೊಂದು ಗಾಯ, ಸರಿನಾ? ಉಣ್ಣು ಅಂತ ಅಂದರೆ ಊಟ ಮಾಡು, ಈಟ್, ತಿನ್ನು ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು. ಹೇಳು ಮತ್ತು ಏಳು. ಹೇಳು ಅಂದರೆ ನಾವೀಗ ಹೇಳ್ತಾ ಇದ್ದೀನಲ್ವಾ, ಸಂವಹನ ಮಾಡ್ತಿದ್ದೀವಲ್ವ, ಮಾತಾಡ್ತಾ ಇದ್ದೀವಲ್ಲ, ಅದು ಹೇಳುವಂಥದ್ದು. ಏನದು? ಹೇಳು ಅಂತ ಹೇಳ್ತೀವಿ, ಅದು ಹೇಳುವಂಥದ್ದು. ಏಳು ಅಂದರೆ ಸೆವೆನ್, ಅಂದರೆ ಸೆವೆನ್ ಆಗ್ಬೋದು, ಹಾಗೆಯೇ ನಂಬರ್ ಸೆವೆನ್ ಅಥವಾ ಏಳು ಅಂತದ್ದು ಆಗ್ಬೋದು. ಏಳು ಅಂತ ಅಂತಂದರೆ ಎದ್ದು ಏಳು, ರೈಸ್, ಏಳು ಅನ್ನುವಂಥ ಅರ್ಥನೂ ಕೊಡುತ್ತೆ. ಹೊತ್ತು, ಒತ್ತು. ಹೊತ್ತು ಅಂದರೆ ಟೈಮ್, ಎಷ್ಟೊತ್ತು ಕೂತ್ಕೊಂಡಿದ್ಯಾ ಅಂದರೆ ಎಷ್ಟು ಸಮಯದಿಂದ ಕೂತ್ಕೊಂಡಿದ್ಯಾ, ಅದು ಹೊತ್ತು ಅಂದರೆ ಸಮಯ ಆಗುತ್ತೆ. ಒತ್ತು, ಒತ್ತು ಅಂದರೆ ಪ್ರೆಸ್, ಸರಿನಾ? ಒತ್ತಡ. ನೋಡಿ, ಹೊತ್ತು ಅಂತ ಅಂತ ಅಂದರೆ ಪ್ರೆಸ್ ಮಾಡೋವಂಥದ್ದು, ಅದನ್ನು ಆಡು ಭಾಷೆಯಲ್ಲಿ ಅಮುಕು ಅಂತ ಹೇಳ್ತೀವಿ, ಸರಿನಾ? ಅಂದರೆ ಇಲ್ಲಿ ಈ ಅದೇ ಒತ್ತು ಅನ್ನುವಂಥದ್ದು ಮನಸ್ಸಿಗೆ ಒತ್ತಡ ಅಂತಂದರೆ ಅದು ಸ್ಟ್ರೆಸ್ ಆಗೋಗ್ಬಿಡುತ್ತೆ, ಆಗಲೇ ಪ್ರೆಸ್ಸು ಸ್ಟ್ರೆಸ್ ಆಗಿಬಿಡುತ್ತೆ, ಓಕೆನಾ? ಇಲ್ಲಿ ಇವೆರಡು ಪದಗಳ ಅರ್ಥವನ್ನು, ಹೊತ್ತು ಅಂದರೆ ಸಮಯ, ಒತ್ತು ಅಂದರೆ ಪ್ರೆಸ್ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮಾದರಿಯಂತೆ ಪದಗಳನ್ನು ಬರೆಯಿರಿ. ಟು ಹಾಕೊಂಬಿಟ್ಟು ಹಾಕ್ಬಿಟ್ಟು ಒತ್ತಕ್ಷರ. ನೋಡಿ ಇಲ್ಲಿ ಒತ್ತು, ಒತ್ತಕ್ಷರ. ಕಟ್ಟು, ನೋಡಿ ಎಲ್ಲದೂ ಟೂ ಬರೋವಂಥ ಅಕ್ಷರಗಳನ್ನೇ ಇಲ್ಲಿ ಎರಡನೇ ಅಕ್ಷರಗಳು. ಕಟ್ಟು, ಅಟ್ಟು, ತಟ್ಟು, ಪೆಟ್ಟು, ಮುಟ್ಟು, ನಟ್ಟು, ಬಟ್ಟು, ಸರಿನಾ? ಹಾಗೇನೆ ನಿಮಗೆ ಕೆಲವೊಂದು ಒತ್ತಕ್ಷರಗಳು ಇರುವಂಥ ಪದಗಳನ್ನು ಕೊಡಲಾಗಿದೆ, ಅವುಗಳನ್ನ ಆ ಅಕ್ಷರಗಳನ್ನು ಕೊಡಲಾಗಿದೆ, ಅವುಗಳನ್ನು ಬಳಸ್ಕೊಂಡು ಪದ ರಚನೆ ಮಾಡಿ ಅಂತ. ನೋಡಿ, ಡ, ಡಕ್ಕೆ ಒತ್ತಕ್ಷರ ಡ ಕೊಟ್ಟು ಡ, ದಡ್ಡ. ದಡ್ಡ ಅಂದ್ರೇನು? ಹಾಂ, ತಿಳುವಳಿಕೆ ಕಡಿಮೆ ಇರುವಂಥವನು ಅಥವಾ ಓದದವನು ದಡ್ಡ. ಅಡ್ಡ, ಅಡ್ಡ ಅಂದರೆ ಅಡಚಣೆ ಮಾಡುವಂಥದ್ದು ಅಥವಾ ಹೋಗುವಂಥ ಸಂದರ್ಭದಲ್ಲಿ ಅಡ್ಡ ಬರುವಂಥದ್ದು ಅಂತ ಹೇಳ್ತೀವಿ, ಅಡಚಣೆ. ಗಡ್ಡ ಅಂದರೆ ನೀವು ನೋಡ್ತೀರಲ್ಲ ದೊಡ್ಡವರು, ನಿಮ್ಮ ತಂದೆ ದೊಡ್ಡವರ ಗದ್ದದಲ್ಲಿ ಬೆಳೆದಿರುವಂಥ ಕೂದಲುಗಳು ಗಡ್ಡ. ಗುಡ್ಡ, ಬೆಟ್ಟ ಗುಡ್ಡ ಅಂತ ಕರಿತೀವಲ್ವ, ಎತ್ತರದ ಪ್ರದೇಶಗಳು. ಇನ್ನು ತ, ತಕ್ಕೆ ಒತ್ತಕ್ಷರ ತ, ತ ಹಾಕಿದ್ವಿ. ಹುತ್ತ, ಬೆತ್ತ, ಸುತ್ತ, ಚಿತ್ತ. ಹುತ್ತ ಅಂತಂದರೆ ನೋಡಿ ಹಾವು ವಾಸ ಇರುತ್ತೆ ಅಂತ ಹೇಳ್ತಾರಲ್ಲ, ಹುತ್ತ, ಏ ಹುತ್ತ ಇರೋ ಕಡೆ ಎಲ್ಲ ಹೋಗ್ಬೇಡ ಅಂತ, ಅಂದರೆ ಗೆದ್ದಲು ಕಟ್ಟಿರುವಂಥ ಪ್ರದೇಶ ಅದು ಹುತ್ತ. ಬೆತ್ತ ಅಂದರೆ ಕಡ್ಡಿ. ಸುತ್ತ ಅಂದರೆ ನಮ್ಮ ಸುತ್ತಮುತ್ತಲು ಸರೌಂಡಿಂಗ್. ಚಿತ್ತ, ಚಿತ್ತ ಅಂದರೆ ಮನಸ್ಸು. ಓಕೆ, ನೆಕ್ಸ್ಟ್ ಕ, ಕಾಕೆ ಕವತ್ತು ಕ. ಅಕ್ಕ, ಅಕ್ಕ ಅಂದರೆ ಸಿಸ್ಟರ್. ಪಕ್ಕ, ಪಕ್ಕ ಅಂದರೆ ಬಿಸೈಡ್, ನಿಮ್ಮ ಅಕ್ಕಪಕ್ಕ. ಸಿಕ್ಕ ಅಂದರೆ ಸಿಗುವಂಥದ್ದು. ಮುಕ್ಕ, ಮುಕ್ಕ ಅಂದರೆ ಅದು ಆ್ಯಕ್ಚುಲಿ ಮುಖ ಅನ್ನುವಂಥ ಅರ್ಥನೂ ಸಿಗುತ್ತೆ. ಹಳ್ಳಿ ಮುಖ ಅಂತಾರೆ, ಅಂದರೆ ಹಳ್ಳಿ ವಿಲೇಜ್ ಫೇಸ್ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು ಕಾಣ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾದರಿಯಂತೆ ಸೂಕ್ತ ಸ್ಥಳಗಳಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸಿರಿ. ನೋಡಿ ಇಲ್ಲಿ ಒಂದು ಮಾದರಿ ಇದೆ. ಸನ್ಯಾಸ, ವಿನಾಶ, ಪುರುಷ. ಸ ಶ ಶ ಬಂದಿದೆ. ಅದೇ ರೀತಿ ಇಲ್ಲಿ ಎರಡು ಅಕ್ಷರಗಳನ್ನು ಕೊಟ್ಟು ಕೊನೆಗೆ ಆ ಸಾಗಳನ್ನು, ಶಾಗಳನ್ನು ಮತ್ತು ಶಾಗಳನ್ನು ಸೇರಿಸೋದಕ್ಕೆ ಹೇಳಲಾಗಿದೆ. ಆ ಪದಗಳನ್ನು ಓದ್ತೀನಿ, ಅಕ್ಷರಗಳನ್ನು ಸೇರಿಸಿ ನಿಮ್ಮ ಹೋಮ್ವರ್ಕಲ್ಲಿ ಬರೆದುಕೊಳ್ಳಿ, ನಿಮ್ಮ ನೋಟ್ಸಲ್ಲಿ ಬರೆದುಕೊಳ್ಳಿ. ಪ್ರಯಾಸ ನೋಡಿ, ಸಾರ್ ಸೇರಿಸಿದರೆ ಪ್ರಯಾಸ. ಪ್ರಯಾಸ ಅಂದರೆ ಏನಲ್ಲಿ? ಎಫರ್ಟ್ ಅನ್ನೋ ರೀತಿಯಲ್ಲಿ, ಪ್ರಯತ್ನ ಅನ್ನೋ ರೀತಿಯಲ್ಲಿ ಬರುತ್ತೆ. ಆಕಾಶ ಸ್ಕೈ ಅಲ್ವಾ, ಆಕಾಶ. ದೋಷ ಅಂತಂದರೆ ಒಂದು ಪ್ರಾಬ್ಲಮ್. ಪ್ರವಾಸ, ಪ್ರವಾಸ ಅಂದರೆ ಟೂರ್ ಅಥವಾ ಟ್ರಿಪ್. ವಿವಶ, ವಿವಶ ಅಂತಂದರೆ ಒಂದು ರೀತಿಯಲ್ಲಿ ಹೆಲ್ಪ್ಲೆಸ್ ಅಂತ ಹೇಳ್ಬೋದು, ಸರಿನಾ? ನೆಕ್ಸ್ಟ್ ರೋಷ, ರೋಷ ಅಂದರೆ ಅದು ಕೋಪ, ಸಿಟ್ಟು ಮಾಡ್ಕೊಳ್ಳುವಂಥದ್ದು. ನೀರಸ, ನೀರಸ ಅಂತ ಅಂತಂದರೆ ಒಂದು ರೀತಿ ರುಚಿ ಇಲ್ದಲೇ ಇರುವಂಥದ್ದು. ವಿದೇಶ ಅಂದರೆ ಬೇರೆ ದೇಶ. ಅರುಷ, ಅರುಷ ಸಂತೋಷವಾಗಿರೋದು. ವಿಶ್ವಾಸ ಟ್ರಸ್ಟ್, ನಂಬಿಕೆ. ಹತಾಶ, ಹತಾಶ ಒಂದು ರೀತಿ ಡಿಸಪಾಯಿಂಟ್ಮೆಂಟು, ನಿರಾಸೆ. ವಿಶೇಷ, ಓ ಸ್ಪೆಷಲ್ ಆಗಿ, ಏನು ವಿಶೇಷ, ಸ್ಪೆಷಲ್. ವಿಲಾಸ, ವಿಲಾಸ ಅಂತಂದರೆ ಒಂದು ರೀತಿ ಐಷಾರಾಮಿ, ವಿಲಾಸಿ, ತುಂಬ ಹೆಚ್ಚು ಬೆಲೆ ಬಾಳುವಂಥ ಸರಕುಗಳನ್ನು ಬಳಸುವಂಥದ್ದು. ನೆಕ್ಸ್ಟು ವಶ, ವಶ ಅಂತಂದರೆ ಒಂದು ರೀತಿ ಬಂಧಿಸಿರುವಂಥದ್ದು. ನಿಮಿಷ, ನಿಮಿಷ ಮಿನಿಟ್. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಹಾಗೇನೆ ಅದು ಏನು ಯಥಾವತ್ತಾಗಿ ಅರ್ಥ ಬರೋ ರೀತಿಯೂ ಬರೆಯುವಂಥದ್ದು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಇದೆ. ನಿಮ್ಗೆ ಅಲ್ಲಿ ಏನಿದೆ? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ತ್ರಿಪದಿಯಲ್ಲಿರುವಂಥದ್ದು, ಅದನ್ನು ಬರೀಬೇಕು. ಅಲ್ಲಿ ಜಸ್ಟ್ ನಿಮಗೆ ಪರರಿಗೆ ಅನ್ನೋದ್ರ ಮಧ್ಯೆ ರಿ ಮತ್ತು ಗೆ ಮಧ್ಯೆ ಒಂದು ಸೊನ್ನೆ ಸೇರಿಸ್ಬೇಕಷ್ಟೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಂಗೆ. ಓಕೆ ಮಕ್ಕಳೇ, ಹೀಗೆ ನಿಮಗೆ ಸರಳವಾಗಿ ನಿಮ್ಮ ಪಾಠಗಳನ್ನು ಅಥವಾ ಪದ್ಯಗಳನ್ನು ಹೇಳ್ಕೊಡೋಂಥ ಕೆಲಸನ ಮಾಡ್ತೀನಿ. ಹೆಚ್ಚು ಹೆಚ್ಚು ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಸಹ ನಿಮಗೇನಾದರೂ ವಿಶೇಷವಾಗಿ ತಿಳಿಸ್ಬೇಕು ಅಥವಾ ಬೇರೆ ಯಾವುದಾದ್ರೂ ಪಾಠ ತಿಳಿಸ್ಬೇಕು ಅನ್ನೋದಿದ್ರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ಪದ್ಯವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.